ಹಾಯ್, ಹಲೋ, ನಮಸ್ಕಾರ. Taste of Karnataka SVNಗೆ ಸ್ವಾಗತ. ನಾನಿವತ್ತು ಶಾವಿಗೆ ಮತ್ತು ಬನ್ಸಿ ರವೆ ಹಾಕಿ ಉಪ್ಪಿಟ್ಟು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನಾನು ಇಲ್ಲಿ ಮೊದಲಿಗೆ ಈ ಥರದ ಶಾವಿಗೆ ತೊಗೊಂಡಿದ್ದೀನಿ. ನಮ್ಮೂರಲ್ಲಿ ಈ ಥರ ಶಾವಿಗೆ ಸಿಗುತ್ತೆ, ಮಾಡಿಸಿದ್ವಿ ಶಾವಿಗೆ. ಈಗ ಈ ಥರ ಶಾವಿಗೆನ ನಾನು ಎಷ್ಟು ಬೇಕೋ ಅಷ್ಟನ್ನು ಈ ಥರ ಮುರ್ಕೋತೀನಿ. ನಿಮ್ಮನೇಲಿ ಯಾವ ಶಾವಿಗೆ ಇದೆಯೋ ಆ ಶಾವಿಗೆನ ನೀವು ಹಾಕ್ಕೋಬಹುದು. ಈ ಥರ ನಾನು ಇದನ್ನು ಸಣ್ಣಕ್ಕೆ ಮುರ್ಕೋತೀನಿ. ನೋಡಿ, ಇದು ಶಾವಿಗೆ ತುಂಬ ಚೆನ್ನಾಗಿದೆ. ಇದು ರವೆಯಲ್ಲಿ, ಚಿರೋಟಿ ರವೆಯಲ್ಲಿ ಮಾಡಿರುವಂತಹ ಶಾವಿಗೆ ಇದು. ಈಗ ನಾನು ನನಗೆ ಅಳತೆಗೆ ಎಷ್ಟು ಬೇಕೋ ಅಷ್ಟನ್ನು ನಾನೀಗ ಈ ರೀತಿ ಸಣ್ಣದಾಗಿ ಪುಡಿ ಮಾಡ್ಕೊಂಡಿದ್ದೀನಿ ಶಾವಿಗೆನ. ಎಲ್ಲರೂ ಶಾವಿಗೆ ಉಪ್ಪಿಟ್ಟನ್ನು ಮಾಡ್ತಾರೆ. ನಾನಿಲ್ಲಿ ಶಾವಿಗೆ ಜೊತೆಗೆ ಬನ್ಸಿ ರವೆನೂ ಕೂಡ ಸೇರಿಸ್ಕೊತಾ ಇದ್ದೀನಿ. ನನಗೆ ಈ ಲೋಟದಿಂದ 2 ಕಪ್ ಶಾವಿಗೆ ಬೇಕು. ಹಾಗಾಗಿ ನಾನು ಆ ಅಳತೆಗೆ ತಕ್ಕಷ್ಟು ನಾನು ಶಾವಿಗೆನ ತಗೋತಾ ಇದ್ದೀನಿ. ನೋಡಿ, ಇವಾಗ ಈ ಥರ ಶಾವಿಗೆ ತೊಗೊಂಡಿದ್ದೀನಿ ನಾನು. ಈಗ 2 ಲೋಟ ಶಾವಿಗೆ ಆಯಿತು. ಇವಾಗ ನಾನು ಒಂದು ಬಾಣಲೀಲಿ ರವೆಯನ್ನು ಹುರ್ಕೋತೀನಿ. ನಾನು 1 ಕಪ್ ರವೆಯನ್ನು ತೊಗೊಂಡಿದ್ದೀನಿ. ಅದರ ಅಳತೆ ಯಾವ ಕಪ್ಪಿಂದ ನಾನು ಶಾವಿಗೆನ ತೊಗೊಂಡಿದ್ನೋ ಅದೇ ಕಪ್ಪಿನ ಅಳತೆಯಲ್ಲಿ 1 ಕಪ್ ರವೆನ ನಾನು ಬನ್ಸಿ ರವೆನ ತೊಗೊಂಡಿದ್ದೀನಿ. ಇವಾಗ ಈ ಬನ್ಸಿ ರವೆಗೆ ನಾನು 1 ಸ್ಪೂನ್ ಎಣ್ಣೆಯನ್ನು ಹಾಕಿ ಚೆನ್ನಾಗಿ ಹುರಿತಾ ಇದ್ದೀನಿ. ನೋಡಿ, ಈ ರೀತಿ ಘಮ ಬರೋವರೆಗೂ ಕೂಡ ಈ ರವೆನ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನನ್ನ ಚಾನಲ್ನ ನೋಡ್ತಾ ಇರುವಂಥವರಿಗೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋರಿಗೆ ನನ್ನ ಹೃತ್ಪೂರ್ವಕವಾದಂತಹ ಧನ್ಯವಾದಗಳು. ನೋಡಿ, ಇವಾಗ ರವೆನ ನಾನು ತುಂಬ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಇವಾಗ ಅದನ್ನು ಸೈಡಿಗೆ ಎತ್ತಿಟ್ಕೊಂಡ್ಬಿಟ್ಟು ಇವಾಗ ಶಾವಿಗೆನ ನಾನು ಹುರ್ಕೋತಾ ಇದ್ದೀನಿ. ನೋಡಿ, ಶಾವಿಗೆ ಈ ರೀತಿ ಹುರಿತಾ ಇದ್ದೀನಿ. ಅದಕ್ಕೂ ಕೂಡ 1 ಸ್ಪೂನ್ ಎಣ್ಣೆಯನ್ನು ಕೂಡ ಹಾಕಿದ್ದೀನಿ. ಹಾಕ್ಬಿಟ್ಟು ಈಗ ಎರಡು ಸೌಟಿಂದ ಸಹಾಯದಿಂದ ಅದನ್ನು ಈ ರೀತಿ ಹುರ್ಕೋತಾ ಇದ್ದೀನಿ. ಅದು ಹಾಗೆ ಹುರಿಯೋಕ್ಕೆ ಬರೋಲ್ಲ, ಈ ಥರ 2 ಸ್ಪೂನಿಂದ ಎತ್ತಿ ಎತ್ತಿ ಹಾಕಿ ಹುರಿತಾ ಇದ್ದರೆ ಕ್ಲೀನಾಗಿ ನೀಟಾಗಿ ಹುರಿಯುತ್ತೆ, ಇಲ್ಲಾಂದರೆ ಸೀದೋಗ್ಬಿಡುತ್ತೆ. ಕ್ಲೀನಾಗಿ ಘಮ ಬರೋವರೆಗೂ ಕೂಡ ಈ ಶಾವಿಗೆನ ನಾನು ಈಗ ಹುರ್ಕೋತಾ ಇದ್ದೀನಿ. ಇವಾಗ ಹುರ್ಕೊಂಡಾಯಿತು. ಇವಾಗ ನಾನು ಸ್ಟವ್ ಆಫ್ ಮಾಡಿದ್ದೀನಿ. ಆಫ್ ಮಾಡಿದ ಮೇಲೆ ಈಗ ನಾನು ಏನು ರವೆನ ಹುರಿದಿಟ್ಕೊಂಡಿರ್ತೀನಲ್ವ, ಆ ರವೆಯನ್ನು ಮತ್ತು ಶಾವಿಗೆನ ಕೂಡ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಎರಡೂ ರವೆ ಮತ್ತು ಶಾವಿಗೆ ಎರಡು ಹೊಂದ್ಕೊಳ್ಳೋ ರೀತಿಲಿ ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಅದೇ ಬಾಣಲೀಲಿ ಎಣ್ಣೆ ಹಾಕಿರ್ತೀವಲ್ಲ, ಅದೇ ಆ ಬೆಚ್ಚಗೆ ಇರೋಂಥದ್ರಲ್ಲೇ ನಾನು ಅದನ್ನು ಇನ್ನೊಂದು ಸರ್ತಿ ಅದನ್ನು ಬಿಸಿ ಇರೋವಾಗಲೇ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ನಾನಿಲ್ಲಿ ಒಂದು ಬಾಣಲೆ ತೊಗೊಂಡು ಅದಕ್ಕೆ ಒಂದು 4 ಸ್ಪೂನು ಎಣ್ಣೆನ ಹಾಕಿದ್ದೀನಿ. ನಿಮಗೆ ತರಕಾರಿ ಬೇಕಾದರೆ ನೀವು ಈ ಉಪ್ಪಿಟ್ಟಿಗೆ ತರಕಾರಿನ ಹೆಚ್ಚು ಹಾಕ್ಕೋಬೋದು. ಆಲೂಗಡ್ಡೆ, ಹುರುಳಿಕಾಯಿ, ಕ್ಯಾರೆಟು ಇದೆಲ್ಲ ಹಾಕ್ಕೋಬೋದು. ನಾನು ಇಲ್ಲಿ ಏನೂ ಹಾಕ್ತಾಯಿಲ್ಲ, ಬರೀ ಒಗ್ಗರಣೆಗೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಹಾಕ್ತಾಯಿದ್ದೀನಿ ಅಷ್ಟೇ. ನಾನು ಇವಾಗ ಒಗ್ಗರಣೆಗೆ ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ, ಕಡಲೆಬೇಳೆ ಹಾಕಿದ್ದೀನಿ. ಇವಾಗ ಅದು ಹಾಕ್ತಿದ್ದ ಹಾಗೆಯೇ ಈರುಳ್ಳಿ ಕೂಡ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ವಲ್ಪ ಈರುಳ್ಳಿ ಫ್ರೈ ಆಗಲಿ. ತುಂಬ ಫ್ರೈ ಆದಮೇಲೆ ಟೊಮೊಟೊ ಹಾಕಬಾರ್ದು. ಒಂದು ಸ್ವಲ್ಪ ಈರುಳ್ಳಿ ಬೆಂದಿದೆ ಅಂತ ಅನ್ನಿಸ್ದಾಗ ಅರ್ಧ ಬೆಂದಿರಬೇಕು, ಆ ಟೈಮಲ್ಲಿ ಟೊಮೊಟೊನ ಹಾಕ್ತಾಯಿದ್ದೀನಿ. ನೋಡಿ, ಇವಾಗ ಟೊಮೊಟೊ ಹಾಕಿದ್ದೀನಿ. ಈಗ ಎರಡನ್ನೂ ಎಲ್ಲ ಕ್ಲೀನಾಗಿ ಹೊಂದ್ಕೊಳ್ಳೋ ರೀತಿಲಿ ಒಗ್ಗರಣೆನ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇವಾಗ ನಾನು 3 ಕಪ್ಪು ರವೆ ಶಾವಿಗೆ ಎಲ್ಲ ಸೇರಿ 3 ಕಪ್ ಆಗಿದೆ. ಈಗ 3 ಕಪ್ಪು ರವೆ ಶಾವಿಗೆ ಎಲ್ಲ ಸೇರಿ 3 ಕಪ್ ಆಗಿರೋದ್ರಿಂದ ನಾನಿಲ್ಲಿ 5 ಕಪ್ಪು ನೀರನ್ನು ನಾನು ತಗೋತಾ ಇದ್ದೀನಿ. ನಾವು ಯಾವ ಕಪ್ಪಿಂದ ಅಳತೆ ಮಾಡಿರ್ತೀವಲ್ವ, ಆ ಕಪ್ಪಿಂದನೇ 5 ಕಪ್ಪು ನೀರನ್ನು ನಾನು ಹಾಕ್ತಾಯಿದ್ದೀನಿ. ಇವಾಗ ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನು ಕುದಿಯೋಕ್ಕೆ ಬಿಡೋಣ. ಚೆನ್ನಾಗಿ ಕುದಿಬೇಕು ನೀರು. ಈ ಚೆನ್ನಾಗಿ ನೀರು ಕುದ್ದಾದಮೇಲೆ ನಾವು ರವೆಯನ್ನು ಸುರಿಯೋಣ. ನೀರು ಕುದಿಯೋದಕ್ಕೆ ಬಿಡೋಣ. ಇವಾಗ ನೀರು ಕುದೀತಾ ಇದೆ. ಇವಾಗ ನಾನು ಇದಕ್ಕೆ ಶಾವಿಗೆ ಮತ್ತು ರವೆನ ಎರಡನ್ನೂ ಹಾಕ್ತಾಯಿದ್ದೀನಿ. ಇದು ಬನ್ಸಿ ರವೆ ಆಗಿರೋದ್ರಿಂದ ಗಂಟೇನೂ ಆಗೋದಿಲ್ಲ. ಸಣ್ಣ ರವೆ ಆದರೆ ಬೇಗ ಗಂಟಾಗ್ಬಿಡುತ್ತೆ. ನೋಡಿ, ಇವಾಗ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಸಾಫ್ಟಾಗಿ. ಶಾವಿಗೆ ಮತ್ತು ರವೆ ಎರಡೂ ಮಿಕ್ಸ್ ಮಾಡಿ ಉಪ್ಪಿಟ್ಟು ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ಬಲು ರುಚಿಯಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ನಾನು ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಮತ್ತು ಕಾಯಿ ತುರಿಯನ್ನು ಕೂಡ ಇದಕ್ಕೆ ನಾನು ಸೇರಿಸ್ಕೊತಾ ಇದ್ದೀನಿ. ಇವಾಗ ಕಾಯಿ ತುರಿನ ಹಾಕ್ತಾಯಿದ್ದೀನಿ. ನೋಡಿ, ಈ ರೀತಿ ಕ್ಲೀನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಸಣ್ಣ ಹುರಿಲಿ ಇಟ್ಬಿಟ್ಟು ಇದನ್ನು ಬೇಯಕ್ಕೆ ಇಡೋಣ. ನೋಡಿ, ಇವಾಗ ಉಪ್ಪಿಟ್ಟು ರೆಡಿಯಾಗಿದೆ. ಎಷ್ಟು ಚೆನ್ನಾಗಿ ಎಲ್ಲೂ ಗಂಟಿಲ್ದೇ ಎಷ್ಟು ಚೆನ್ನಾಗಿ ಉಪ್ಪಿಟ್ಟು ತಯಾರಾಗಿದೆ. ನೀವು ಈ ರೀತಿ ಒಂದು ಸತಿ ಮಾಡಿ ನೋಡಿ. ಕೆಲವರು ಬರೀ ಶಾವಿಗೆನ ತಿನ್ನಲ್ಲ, ಬರೀ ರವೆ ಉಪ್ಪಿಟ್ಟನ್ನು ತಿನ್ನಲ್ಲ. ಈ ಥರ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. Thank you for watching.